ಹಲೋ, ಯಾವ್ದು ಕೊಡ್ರು, ಏಟೊತ್ತು ಮಾಡ್ತೀರ ಅದನ್ನ? ತಂದು ಕೊಡ್ರಿ. ಹಾ ಹಾ ಆಯ್ತು ಆಯ್ತು, ಬಾ ನಾಳೆಗೆ ಬಾ. ಹ್ಮ್
ನಮಸ್ಕಾರ ರೀ ಶೆಟ್ರ, ಏನ್ ದೇವ್ರಿಗೆ ಬಂದ್ರಿ?
ಹ್ಞೂ ಪಾರಮ್ಮ, ದೇವ್ರು ಬಂದನು. ಮತ್ತೇನಪ್ಪ ಅಂತೂ ಇಂತೂ ಹಂಗ ಮಾಡಿ ನಿಮ್ಮ ತಮ್ಮನ ಮದ್ವಿ ಭರ್ಜರಿ ಮಾಡಿ ಹೋಗೋದ್ರಿಪ್ಪ.
ಮತ್ತೇನ್ರಿ ಶೆಟ್ರ, ಅನಾಥ ಮಕ್ಕಳಾಗಿ ಬೆಳೆದೆವು, ಎಲ್ಲಾ ನಿಮ್ ಪುಣ್ಯ ಅಲ್ರಿ ಶೆಟ್ರ, ಗೌಡ್ರದು ನಿಮ್ದು. ನಮಗರ ಯಾರಿದ್ರಿ ಶೆಟ್ರ?
ಏನು ರಾಮ, ಏನ್ ಮಾತಾಡ್ತೀಯ? ಸಹಾಯ ಮಾಡ್ಲಕ್ ನಾವು ನಿನಗೆ ಅಂತದ ಏನ್ ಮಾಡೇವತ್ತೀನಿ? ಏನಪ್ಪ ನಮ್ಮ ಕೈಯಿಂದ ಏನ್ ಸಾಧ್ಯ ಆಗತ್ತೆ ಅಷ್ಟು ಮಾಡೇವು. ಆದ್ರೂ ಈ ರಾಮ ಲಕ್ಷ್ಮಿ ಏನೈತ್ಲ ಹೆಸರ, ಅದ್ರ ತಕ್ಕಂಗ ನೀವು ಅದಿರಿ ನೋಡಪ್ಪ. ಹಾ, ಇಡೀ ಊರ ಮಾತಾಡ್ತೈತೆ ಇದ್ರ ರಾಮ ಲಕ್ಷ್ಮಣ ಹಂಗ ಇರ್ಬೇಕಂತೇಳಿ. ಅದನ್ನೆಲ್ಲ ಕೇಳಿ ನನಗೆ ಬಹಳ ಸಂತೋಷ ಆತ್ಪ, ಭಾಳ ಸಂತೋಷ ಆತು. ಈಗಿನ ಕಾಲದಾಗ ಮತ್ತ ಹತ್ತು ಚುಚ್ಚಿ ಮಂದಿ ಭಾಳ ಇರ್ತಾರ. ಹಾ, ಮತ್ತ ನೀವು ಅವ್ರ ಮಾತು ಕೇಳಿ ಇವ್ರ ಮಾತು ಕೇಳಿ ಅಂತಂಬ್ರು ಬ್ಯಾರೆ ಆಗ್ಬ್ಯಾಡ್ರಪ್ಪ. ಯಾಕಂದ್ರ ಏನೈತ್ಲ ಈಗ ಹಿಂಗ ಕಾಯಂ ಹಿಂಗ ಹೋಗ್ರಿ ನೀವು, ನಿಮ್ ಮ್ಯಾಲ ಯಾವ ಕೆಟ್ಟ ಕಣ್ಣು ಬೀಳಾರ್ದಿರಪ್ಪ. ಒಟ್ಟ ನಿಮ್ದು ಅಂತಂಬ್ರ ಜೋಡಿ ಏನೈತ್ಲ ಶಾಶ್ವತವಾಗಿ ಹಿಂಗ ಹೋಗ್ಲಿಪ್ಪ. ಅದ ನನಗ ಒಂದ್ ದೊಡ್ಡ ಆಸೆ.
ಚೇಚೆ, ಎಂತ ಮಾತ್ ಮಾತಾಡ್ತೀರಿ ಶೆಟ್ರ, ಬ್ಯಾರೆ ಆಗುದ್ರೆ ಅಂತ ಕನಸು ಮನಸ್ಸಿನ್ಯಾಗ ಸುಧಾ ಮಾತಾಡ್ಬೇಡ್ರಿ ಶೆಟ್ರ. ಅಲ್ರಿ ಶೆಟ್ರ, ನನ್ನ ಬಿಟ್ಟ ಅವ್ನ್ ಯಾರಿಲ್ರಿ, ಅವನ್ ಬಿಟ್ರ ನನಗೆ ಯಾರಿಲ್ರಿ. ಈ ಬ್ಯಾರೆ ಆಗೋದು ಕನಸು ಮನಸ್ಸಿನ್ಯಾಗ ಸುಧಾ ಮಾತಾಡೋದು ಬೇಡ್ರಿ ಶೆಟ್ರ, ನಾ ಬರ್ತೇನ್ರಿ.
ಅಲ್ಲ, ನನ್ ಗಂಡ ಹಿಂಗಾದ್ರ ನನ್ ಕೈಗ್ ಹತ್ತಲ್ಲ. ಏನ್ರೆ ತರೋನ ಅವ್ರ ಅಣ್ಣನ್ ಕೇಳ್ತಾನತನು, ಸೀರೆ ತರೋನ ಅವ್ರ ವೈನಿನ್ ಕೇಳ್ತಾನತನು. ಅವಂಗ್ರೆ ಹೊಲದಾಗ ದುಡಿಯೋದ್ ಗೊತ್ತು, ನನಗ್ರೆ ಇಲ್ಲಿ ಮನ್ಯಾಗ ದಗದ ಮಾಡೋದ್ ಗೊತ್ತು. ಬರೇ ಅವಂಗ ಹೇಳದ್ರ ಕೇಳೋದೇ ಇಲ್ಲ, ಏನಿಲ್ಲ. ಅವ್ರ ವೈನಿ ಇದ್ರೆ ಹಿರ್ತನ ಮಾಡ್ತಾಳ, ಅವ್ರ ಅಣ್ಣ ಇದ್ರ ಚೈನಿ ಮಾಡ್ತಾನ. ಹಿಂಗಾದ್ರ ನಾ ಬಾಳೆ ಏನ್ ಮೆಟ್ಟಿಗ್ ಹತ್ತಲ್ಲ. ಬಂದರೆ ಬರ್ಲಿ ಅವ್ನ್.
ಬಿಸಿಲು ಒಂದ್ ಭಾಳ ಆತು. ಅಣ್ಣಾನು ಊರಾಗ್ಯಾನ, ಇನ್ನ ಬಂದಾನ ಇಲ್ಲ ಏನ. ಅಶ್ವಿನಿ, ಅಶ್ವಿನಿ, ನೀರ್ ತಂಬ ಸರ್.
ಹಾ ತಗೋರಿ ನೀರ್.
ಇಟ್ಯಾಕ ಸಿಟಿಗಿರಿ ಅಂದ್ ಹಿಂಗ್ಯಾಕ್ ಮಾಡತ್ತಿ?
ಏನ್ ಮಾಡ್ರಿ, ನೀವ್ ಇದ್ರ ಹೊಲ್ದಾಗ ದುಡಿಯೋದು, ನಾ ಇದ್ರ ಇಲ್ಲಿ ಮನ್ಯಾಗ ದಗದ ಮಾಡೋದು. ನಿಮ್ ಅಣ್ಣ ಇದ್ರ ಊರಾಗ ಹೋಗಿ ನ್ಯಾಯ ಅದು ಮಾಡ್ತಾನ. ಬರೇ ಅವ್ರ ಊರ್ ಊರ ತಿರ್ಗಾಡೋದು, ನಾವಿದ್ರ ಇಲ್ಲಿ ಮನ್ಯಾಗ ಕೆಲ್ಸ ಮಾಡೋದು. ನಿಮ್ ವೈನಿ ಇದ್ರ ಹಿರ್ತನ ಮಾಡ್ತಾರು. ಹಿಂಗಾದ್ರ ನಮ್ ಬಾಳೆ ಮೆಟ್ಟಿಗ್ ಹತ್ತೋದ್ ಹೆಂಗ್ರಿ?
ಏನ್ ಹುಚ್ಚಿದೆ ಹಂಗ ಮಾತಾಡಬಾರ್ದ. ಹೊಲಕ್ ಕುಲಕ ಹೊತ್ತೈತಿ, ಬುತ್ತಿ ತುಂಬರ್ ಹೋಗ್.
ಆಯ್ತ, ನಿಂದ ನಿನಗ ಚಿಂತಿ, ನಂದೇನ್ ನೀ ತಲೆಗ ಹಾಕೊಳ್ಳೋದಿಲ್ಲ, ತಂದ್ ಕೊಡ್ತಾನ.
ಹಿಡ್ರಿ ಬುತ್ತಿ ಕಟ್ಟನ್, ಬುತ್ತಿ ತಗೊಂಡ್ ಹೋಗ್ರಿ.
ಹ್ಮ್ ಆಯ್ತ ಕೆಲಸ ನೋಡ್ರಿ, ಕೂಡ್ ಬೇಡ ಹಂಗ.
ಆಯ್ತ.
ಅವ್ವ ಅವ್ವ ಹೊಟ್ಟೆ ಹಸ್ತೈತಿ, ಊಟಕ್ಕೆ ಹಾಕಿ ಕೊಡ.
ಅಲ್ಲ ಬರೇ ಅವ್ವ ಅವ್ವ ಅಂತ ನನ್ನ ಕರ್ಕೊತ ಬರ್ತಿಲ್ಲ, ನಿಮ್ಮ ಅವ್ನ ಕರಿಬೇಕಿಲ್ಲ?
ಸಣ್ಣ ಹುಡುಗೈತಿ, ಅದಕ್ಕೇನ್ ತಿಳಿತೈತಿ? ಊಟ ಹಾಕಿ ಕೊಡಂದ್ರ ಹಾಕಿ ಕೊಡಕ್ ಬರಂಗಿಲ್ಲ. ಎದಕ್ ಒದಡಾಕತ್ತಿ ಹುಡುಗಿ ಮುಂದ?
ನನಗರೆ ಸಾಕಾಗೈತಿವ ನಿಮ್ ಕಿರಿಕಿರಿಗೆ, ಮನಿ ಬಿಟ್ಟು ಹೋಗಂಗ ಆಗೈತ್ ನೋಡ್.
ಅಲ್ಲ ತಂಗಿ, ಇಟ್ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ದೊಡ್ಡ ದೊಡ್ಡ ಯಾಕೆ ಮಾತಾಡ್ತಿ? ನಾನ ಹಾಕಿ ಕೊಡ್ತೀನ, ಬಾರವ.
ಏನ್ರ ಹೇಳೋಣ ಬರೇ ಸಿಟ್ಟಿಗೆ ಬರ್ತಾರ, ಸಾಕಾಗೈತ್ ನನಗ್ರಿ.
ಕೆಳಗಿನ ಹೊಲಕ್ಕೆ ನೀರ್ ಹಚ್ಚಿ ಬನ್ನಿ, ಮ್ಯಾಲಿನ ಹೊಲಕ್ಕೆ ಹೋಗ್ಬೇಕು. ಅಣ್ಣ ಬಂದಾನ ಇಲ್ಲ ಏನು? ಅಶ್ವಿನಿ, ಏ ಅಶ್ವಿನಿ, ಹಾ ಏನ ಹೂವ ಬೇರೆ ಸುದ್ದಿದ್ದಿ, ಹಿಂಗ್ಯಾಕ್ ಮಾಡಿ ತಿರ್ಕೊಂಡು ಹೇಳ. ನೀ ಬುತ್ತಿ ಚೀಲ ಒಳಗಿಟ್ಟು ನೀರ್ ತರ್ಬಾ.
ನೀವ್ ಏನ್ ಮಾಡ್ತೀರಿ ನನಗ್ ಗೊತ್ತಿಲ್ರಿ. ಈಗ ಒಟ್ಟ ನಾವ್ ಬ್ಯಾರೆ ಆಗೋಣ್ರಿ.
ಏನು ಮಾತಾಡ್ತೀಯ? ಹಂಗ ಮಾತಾಡಬಾರ್ದು. ಬ್ಯಾರೆ ಹೋದಂದ್ರ ಹಂಗ ಸಣ್ಣಾಗಿ ಹಿಡಿದು ನಾವು ಚಂದ ಭಾಳ ಬಂದದ. ವೈನಿ ಅಣ್ಣ ಅಂದ್ರ ನಮ್ಗ ಅವ್ವ ಅಪ್ಪ ಇದ್ದಂಗ ಅವ್ರ ಅವ್ರ ಜೋಡಿ ಚಂದಾಗೆ ಇರೋನು. ಅಲ್ಲ ಬ್ಯಾರೆ ಹೋದಿನ ತಲೆಯಾಗ ಬರ್ಲತ್ತಿ, ಈಗ ಎಲ್ಲಾ ಚಲೋನ ಐತಿಲ್ಲ, ಅದನ್ನ ತಲ್ಯಾಗ ತೆಗೆದ್ ಬಿಡ.
ಅವ್ರ ಕೈಯಾಗ ಚಾಕ್ರಿ ಮಾಡಿ ಮಾಡಿ ಸಾಕಾಗೈತ್ ನನಗ. ಒಟ್ಟ ಈಗ ಬ್ಯಾರೆ ಆಗೋದಂದ್ರ ಬ್ಯಾರೆ ಆಗೋದು.
ಈ ಅಲ್ಲ ಬ್ಯಾರೆ ಅಂತದೇನ್ ಬಂದೈತಿ? ಕೆಲಸ ಅಂದ್ರ ಮನ್ಯಾಗ ಮಾಡಬೇಕಲ್ಲ, ಅವ್ರು ಮಾಡ್ಬೇಕು, ನೀನು ಮಾಡಬೇಕು. ಈಗ ಸಡನ್ ಆಗಿ ಬ್ಯಾರೆ ಆಗಂದ್ರ ಹೆಂಗ್ ಮಾಡ್ಬೇಕು?
ಈಗ ಏನ್ ಮಾಡ್ತಿ ಗೊತ್ತಿಲ್ಲ ನನಗ. ನಿಮ್ ಅಣ್ಣಗ್ ಹೇಳಿ ಈಗ ಒಟ್ಟ ಬ್ಯಾರೆ ಆಗೋದಂದ್ರ ಬ್ಯಾರೆ ಆಗೋದು.
ಅಲ್ಲ ನಮ್ಮ ಅಣ್ಣ ಏನ್ ಹೇಳ, ಬ್ಯಾರೆ ಎಲ್ಲ ಒಂದ್ ಕಾರಣ ಇರಬೇಕು, ಏನ್ ಇರಬೇಕು, ಬ್ಯಾರೆ ಹೆಂಗ್ ಆಗೋದು?
ಅಲ್ರಿ ನಮ್ಮ ಅಣ್ಣಾಗ ಹೇಳಾಕ ನಿಮಗೇನ್ ಕಾರಣ ಬೇಕೇನ್ರಿ? ನೀವ್ ಇದ್ರ ಹೊಲ ದುಡಿತೀರಿ, ನಾ ಇದ್ರ ಮನ್ಯಾಗ ಕೆಲ್ಸ ಮಾಡ್ತೇನ. ನಿಮ್ ಅಣ್ಣ ದನ ತಿನ್ನಂಗ್ ತಿಂದ ಕಿಸಿಂದ ಊರ್ ತುಂಬಾ ತಿರ್ಗಾಡ್ತಾನ್ರಿ.
ನನಗ ನಮ್ಮ ಅಣ್ಣನ ಕೇಳೋದು ಆಗೋದಿಲ್ಲ ನೋಡು.
ನಿಮ್ ಅಣ್ಣನ್ ನಿನಗ್ ಕೇಳೋದ್ ಆಗೋದಿಲ್ಲ. ಹಂಗಾದ್ರ ನಾನ್ ನನ್ ತವ್ರ ಮನಿಗ್ ಹೋಗ್ಕನ.
ನಾನು ಏನ್ ಕೇಳೋದು ಮಾತು ಕರೆ ಐತಿ, ನಮ್ಮ ಅಣ್ಣನ ಕೇಳಿದ್ರ ಆತು. ನೋಡು ನೋಡು, ನಾ ವಿಚಾರ ಮಾಡ್ತೀನೋ ಹೇಳಿ ದಗದ ನೋಡ.
ಆಯ್ತವ್ರಿ, ಬರ್ರಿ.
ಲಕ್ಷ್ಮಣ ತಂಗಿ ಬಾರವ್ವ ಹೊರಗ ಊಟ ಮಾಡೋಣತ್ತ. ಆಗಲೇ ಸ್ವಲ್ಪ ಸಿಟ್ಟಿಗೇರ್ ಮಾತಾಡಿದ್ಕ ಅಷ್ಟಕ್ಕ ಒಳಗ್ ಕುಂಡ್ರದ. ಬಾ ಲಕ್ಷ್ಮಣ, ನೀರೇ ಬಾರಪ್ಪ ಹೊರಗ.
ತಮ್ಮ ಕಾವೇರಿ, ಕಾವೇರಿ,
ಈಗ ಬಂದ್ರಿ?
ಅಲ್ಲ ತಮ್ಮ ಎಲ್ಲದಾನ? ಅಲ್ಲಿ ನೀರ್ ಹಚ್ಚಾನು, ಒಡದು ಇನ್ನೊಬ್ರ ಹೊಲಕ್ ಹೋಗೈತಿ. ಊಟ ಅದು ಮಾಡ್ಯಾನಿಲ್ಲ?
ಇಲ್ರಿ, ನಿಮ್ ತಮ್ಮ ಬರೋಣ ಬರೋಣ ಒಳಗ ಹೋಗ್ಯಾರಿ. ಊಟಕ್ಕ ಬಾ ಬಾ ತಂದ ಬಾಗ್ಲ ಬಡ್ದ ಬಡ್ದೆ ಬರವಲ್ಲರಿ ಅವ್ರ ಒಳಗ ಹೋದವ್ರ.
ಬಾ ಬಾ ಮಾಡಿದ ಅಂದಂಗ ಅಂತಾನು, ಹೊಲ್ದಾಗ ನೀರು ಭಾಷಾನು ಎಲ್ಲ ಮಾಡ್ಯಾನು. ನಾನ ಹೋಗಿ ಎಬ್ಸಿದ್ರ ಆತಳ ನಡಿ.
ಹೌದ್ರಿ, ಆದ್ರ ತಂಗಿ ನನ್ ಕೂಡ ಚಂದಾಗೆ ಮಾತಾಡ್ಲಾಗ್ಯಾಳ್ರಿ. ಹುಡುಗಿ ಊಟ ಹಾಕಿ ಅಂದ್ರ ಯಾಕಡೆ ಯಾಕಡೆ ಮಾಡಿ ಹೋದಳ್ರಿ. ಏನ್ ಮಾಡಾಕತ್ತಾಳ ಏನೋ ಒಂದು ತಿಳಿವಲ್ತ್ರಿ ನನಗ.
ಅಲ್ಲ ಸಣ್ಣಕ್ಕೆದಾಳು, ಸಂಭಾಳ್ಸ್ಕೊಂಡ್ ಹೋಗುದು ಮತ್ತೇನ್ ಮಾಡುದು?
ಆಯ್ತಾಳ್ರಿ, ನಾನು ಅದನ್ನೇ ಮಾಡೀನಿ ನೋಡ್ರಿ. ಸಂಭಾಳಿಸಿ ನಾನ ಹುಡುಗಿ ಊಟ ಹಾಕಿ ಕೊಟ್ಟಿನಿ. ಆಯ್ತಾಳ್ರಿ, ನಿಮ್ ತಮ್ಮನ ಮತ್ತ ತಂಗಿನ ಕರ್ಕೊಂಬರ್ರಿ, ಒಟ್ರು ಕೂಡ ಕೂತ್ ಊಟ ಮಾಡೋಣಂತ್ರಿ.
ಆಯ್ತ, ನಾ ಎಬ್ಸ್ತನ ಅವ್ರನ್ನ, ಊಟ ಮಾಡು. ಲಕ್ಷ್ಮಣ ತಮ್ಮ, ಲಕ್ಷ್ಮಣ, ಏ ತಮ್ಮ ಲಕ್ಷ್ಮಣ, ಭಾಳ ಮಾಡಿ ದನ್ದಿರ್ಬೇಕು, ಮಕ್ಕೊಂದಿರ್ಬೇಕು. ನೋಡ್ ನೋಡಿ ಹಿಂದಾಡಿ ಎದ್ದಿರ್ಬೇಕು ಕೇಳ್ತಾನ ನೋಡು.
ರೀ ಊಟ ಹಚ್ಚಿಟ್ಟಿನ ಬರ್ರಿ ಊಟ ಮಾಡೋಣಂತ.
ಅಲ್ಲ ತಮ್ಮ ದುಡಿದು ಬಂದವ್ರು ಅವರ ಉಪವಾಸ ಮಕ್ಕೊಂದ್ರ ನಮ್ಮ ಕೂಳರಿ ಹೆಂಗ್ ಸಿಗತೈತಿ ನೋಡುನು. ಆಮೇಲೆ ಅವ್ರು ಹೇಳ್ತಾರ ನೋಡುನು, ಎದ್ದಿಂದ ಊಟ ಮಾಡೋನು.
ಹ್ಮ್ ಆಯ್ತ್ ಹೇಳ್ರಿ, ನೀವ್ ಹೆಂಗಂತೀರಿ ಹಂಗ್ರಿ. ಅವ್ರ ಎದ್ ಬಳಕ ಊಟ ಮಾಡೋಣಂತ್ರಿ. ರೀ ಯಾಕ್ರಿ ಏನಾಯ್ತು, ಯಾಕೆ ವಿಚಾರ ಕೂತ್ಕೋತೀರಿ?
ಏನಿಲ್ಲ ತಮ್ಮ ಎಂದೂ ಹಿಂಗ್ ಮಾಡಿದವ ಒಂದ ಮಾತಿಗೆ ಎದ್ದು ಬರವ. ಏನಾಗೈತಿ ಅವಂಗ? ಏನಿಲ್ಲ.
ನಾನು ಅದೇ ಚಿಂತೆ ಆಗೈತ್ರಿ. ಯಾಕೋ ಇವತ್ ನಿಮ್ ತಮ್ಮ ಸರಿನೇ ಇಲ್ರಿ. ನಾವು ಚಂದಂಗ ಮಾತಾಡ್ಲಾಗ್ಯಾನ್ರಿ, ಮುಖ ಕೊಟ್ಟು ನಾನ್ ನೋಡಲಾಗ್ಯಾನ್ರಿ. ಇವತ್ತ ಏನಾಗೈತೋ ಏನೋ ನನಗೂ ಒಂದು ತಿಳಿವಲ್ತ್ರಿ. ರೀ ಮುಂಜಾನೆ ಆಯ್ತು ಊಟನ ಮಾಡಿಲ್ಲ, ಬರ್ರಿ ಊಟ ಮಾಡೋಣತ್ತ, ಹೊತ್ ಮನಿಗೈತಿ.
ಅಲ್ಲ ನಮ್ಮ ತಮ್ಮ ನಾನು ಬಿಟ್ಟು ಅವ ಊಟ ಮಾಡ್ಲ, ಅವ್ನ್ ಬಿಟ್ಟು ನಾ ಊಟ ಮಾಡ್ಲ. ಅವ ಊಟ ಮಾಡ್ಲಾರ್ದ ಮಕ್ಕೊಂದ ಅಂದ್ರೆ ಇವತ್ತು ನಾನು ಹೆಂಗ್ರಿ ಊಟ ಸಿಗತಿತ್ತ?
ಅವ್ರ ಎದ್ ಬಳಕ ಮಾತಾಡಕ್ ಬರ್ತೈತ್ರಿ, ಈಗ ಸ್ವಲ್ಪ ತಿನ್ ಬರ್ರಿ.
ಅವ್ರ ಎದ್ದ ಬಳಕ ವಿಚಾರ ಮಾಡಿದ್ರ ಆತಳ. ಅಲ್ಲ ಹುಡುಗಿ ನೀನು ಕುಡ್ಸಿ ಇಬ್ರು ಊಟ ಮಾಡ್ಬೋರಿ.
ರೀ ನಾ ನಿಮ್ ಹೆಂಡ್ತಿದ್ದೇನೆ, ನಿಮ್ ಬಿಟ್ ನಾವೇ ಊಟ ಮಾಡೇನಿ, ಒಟ್ರು ಕೂಡ ಕೂತ್ ಊಟ ಮಾಡೋಣಂತ್ರಿ. ಈ ಹುಡುಗಿ ಆಟ ಉಣಿಸ್ತೀನಂತ್ರಿ.
ಅಲ್ಲ
ಯಪ್ಪೋ ಎಷ್ಟ್ ಲೇಟ್ ಆಯ್ತು ಇವತ್ತ, ಸೂರ್ಯ ನೆತ್ತಿ ಮೇಲೆ ಬಂದಾನ, ಈಗ ಹೇಳಾಕತ್ತೀವಿ, ಇನ್ನ ಕೆಲಸ ಭಾಳ ಅದಾವು.
ರೀ ರೀ ಹೇಳ್ರಿ, ಟೈಮ್ ಬಾಳ ಆಗೈತಿ, ಸೂರ್ಯ ನೆತ್ತಿ ಮೇಲೆ ಬಂದಾನ ಹೇಳ್ರಿ.
ಹ್ಮ್ ಹ್ಮ್
ರೀ ಇನ್ನ ನಿಮ್ ತಮ್ಮ ಎದ್ದಿಲ್ಲ, ಎಬಸ್ ಹೇಳ್ರಿ.
ಇದಿಲ್ಲನ?
ಅವ್ರ ನಿನ್ನೆ ಒಳಗ್ ಹೋದ್ರು ಇನ್ನ ಹೊರಗ್ ಬಂದಿಲ್ಲ, ಎಬಸ್ ಸ್ವಲ್ಪ ಏನಾಯ್ತು ಕೇಳ್ರಿ ಒಂದಿಟ್ಟ.
ಶಿವ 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 ಬೀರ್ಲಿಂಗೇಶ. ತಮ್ಮ ಲಕ್ಷ್ಮಣ, ಹೊತ್ತ ನೆತ್ತಿನ ಹೋಗ್ತೇವೆ ತಮ್ಮ, ಇಷ್ಟೊತ್ತನ ಮಕ್ಕೋಬಾರ್ದು, ದರಿದ್ರತನ ಹತ್ತೈತಿ ಅಂತೇಳಿ ಹಿರಿಯರು ಹೇಳ್ಯಾರ, ಇಷ್ಟೊತ್ತನ ಮಕ್ಕೋಬಾರ್ದ. ಲಕ್ಷ್ಮಣ, ಏ ಲಕ್ಷ್ಮಣ,
ಏನತ್ತಣ್ಣ ಯಾಕೆ ಹೋದ್ರಂತೆ?
ಹಲೋ ತಮ್ಮ, ಹೊತ್ತ ನೆತ್ತಿ ಮ್ಯಾಗ ಬಂದೈತಿ, ಹೊಲಕ್ ಹೋಗ್ಬೇಕು.
ಅಣ್ಣ ನಿನಗೇನಾಗೈತಿ? ದಿನ ದನ ತಿಂದಂಗ ತಿತ್ತಿ, ಊರಾಗ ಹೋಗ್ತಿ, ಒಂದ್ ಕೆಲಸ ಮಾಡುವಲ್ಲಿ.
ಹಲೋ ತಮ್ಮ, ಎಂದೂ ಹಿಂಗ್ ಮಾತಾಡ್ಲಾರ್ದವ್ ಇವತ್ ಯಾಕೆ ಮಾತಾಡಿದ್ವಿ ತಮ್ಮ ಹಿಂಗ?
ಅಣ್ಣ ನನಗೆ ಏನು ಹೇಳ್ಬೇಡ, ನನಗ ಹೋಗುದಾಗುದ್ರ ಇವತ್ತ ನೀನ ಹೊಲಕ್ಕೆ ಹೋಗು.
ಹಲೋ ತಮ್ಮ, ಹಿಂಗೆಂದೂ ಮಾತಾಡ್ದವ ಏನು ಅಲ್ಲಾರ್ದವ ಇವತ್ ದಡಕ್ಕನ್ ಹಿಂಗ ಅಂದ್ಯಲ್ಲಪ್ಪ, ಯಾಕ?
ಅಣ್ಣ ಯಾಕಂದ್ರೆ ಏನ್ ಹೇಳಿ ನಿನಗ, ನನ್ನ ಪಾಲಿಗೆ ಎಷ್ಟು ಆಸ್ತಿ ಬರ್ತಲ ಅಷ್ಟು ಆಸ್ತಿ ಎಲ್ಲ ನನ್ನ ಹೆಸರು ಹೆಚ್ಚಿಬಿಡು, ನಾ ಬ್ಯಾರೆ ಅವನು.
ಏನು ಬ್ಯಾರ್ಯ? ಹಲೋ ತಮ್ಮ, ಬ್ಯಾರೆ ಆಗು ಮಾತ್ ನಿನ್ನ ಬಾಯಾಗ ಬರ್ತದಮ್ಮ? ಇಲ್ಲ ತಮ್ಮ, ಇಲ್ಲ. ಯಾಕಂದ್ರ ಉಣಿಸ್ ತಿನಿಸ್ ಬೆಳೆಸಿದವರು ನಮ್ಮನ್ನ ಅವ್ರಿಟ್ಟೆಲ್ಲ ಆಸ್ತಿ ಅಂತ ಸಲ ಕೊಟ್ಟ ತಮ್ಮ, ಚಂದಿರ್ಲಿ ಅಲ್ಲ ತಮ್ಮ ಅಂತೇಳಿ ಬೇಷಾರ್ ತಮ್ಮ, ಬೇಷಾರ್. ಇದ್ರೊಳಗ ತಮ್ಮ ಪಾಲ ಉದ್ಬೇಡ ತಮ್ಮ, ಪಾಲ ಉದ್ಬೇಡ.
ಅಣ್ಣ ನೀ ಏನ್ ಬೇಕಾದ ಹೇಳ, ಒಟ್ಟು ನನಗೆ ಇವತ್ತು ಬ್ಯಾರೆ ಆಗವಂದ್ರ ಆಗವನ, ನನ್ನ ಪಾಲಿಗೆ ಎಷ್ಟು ಬರ್ತಲೆ ಅಷ್ಟು ನನಗೆ ಆಸ್ತಿ ಹಚ್ಕೊಡು.
ಯಾಕ್ರಿ ಏನಾಯ್ತ್ರಿ? ಅಣ್ಣ ತಮ್ಮ ಇಷ್ಟಾಕ್ ಬಾಯ್ ಮಾಡಿ ಮಾತಾಡಕತ್ತೀರಿ?
ಅಲ್ಲ ತಮ್ಮ ಬ್ಯಾರೆ ಹಾಕನ್ನಾತಾನ, ಅವನ್ ಎಟ್ಟ ಆಸ್ತಿ ಎಟ್ಟ ಅವ್ನ್ ಪಾಲ್ ಮಾಡಿ ಕೊಡ್ರನಾತಾನ.
ಬ್ಯಾರ ಆಗೋದಂತ ಬ್ಯಾರ ಆಗಕ್ಕೆ ಈಗ ಏನಾಗೈತ್ರಿ? ಎಲ್ಲಾ ಚಲೋನ ಐತಲ್ಲ ಈಗ. ಯಾಕೋ ಲಕ್ಷ್ಮಣ ಏನಾಗೈತಿ ಈಗ? ಬ್ಯಾರ ಆಗೋ ವಿಷಯ ಯಾಕೆ ಮಾತಾಡಕತ್ತಿ? ನಮ್ಮಿಂದ ಏನ್ರ ತಪ್ಪಾಗೈತೇನ?
ನೋಡ್ರಿ ವೈನಿರಿ, ತಪ್ಪ ಸರಿ ನಿಮ್ಮ ಮತ್ತಿಗೆ ಇಟ್ಕೋರಿ, ನಮಗೆ ಇವತ್ತು ಪಾಲ್ ಆಗ್ಬೇಕಂದ್ರ ಆಗ್ಬೇಕು, ನಮ್ಮನ್ನ ಬ್ಯಾರೆ ಮಾಡಿಕೊಡ್ರಿ.
ಯಾಕೋ ಲಕ್ಷ್ಮಣ ಹಿಂಗ್ಯಾಕ್ ಮಾತಾಡಕತ್ತಿ? ಯಾರೇನ್ರಿ ತಲೆ ತುಂಬ್ಯಾರೇನ? ರಾಮ ಲಕ್ಷ್ಮಣ ಇದ್ದಂಗ ಅದಿರಿಬ್ರು, ನಿಮ್ ಬಗ್ಗೆ ಇಡೀ ಊರ ಮಾತಾಡ್ತೈತಿ. ಈಗ ಒಮ್ಮೆ ಬ್ಯಾರ ಆಗೋದಂದ್ರ ಹಂಗೋ?
ನಿಮ್ ಜೋಡ ನಮಗ ನಿಗೋದಿಲ್ಲ. ನಾವಂತೂ ಬ್ಯಾರೆ ಆಗ್ಬೇಕಂದ್ರ ಆಗ್ಬೇಕ. ನಮ್ ಪಾಲ ನಮಗ್ ಕೊಟ್ಬಿಡ್ರಿ.
ಯಾಕೋ ತಂಗಿ, ನಾವ್ ಅಂತದ್ ಏನ್ ಅಂದೀವ್ ನಿನಗ? ಯಾಕಿಬ್ರು ಅಂತಬ್ರು ದೂರ್ ಮಾಡಾಕತ್ತಿ?
ಅಲ್ಲ ಹಂಗೆಲ್ಲ ಮಾತಾಡ್ಬೇಡ.
ಈಗ ಹಾಕಿದ್ದ ಸಾಕಾಗೈತಿ. ಯಾಕಿಂತ ಮಾತು ಮಾತಾಡಿ ಅವ್ರಿಗೆ ಮತ್ತೆ ಇದು ಮಾಡತ್ತಿ?
ಇಲ್ರಿ, ಅದು ದೂರ ಆಗುವಂತದ್ ಏನಾಗೈತಿ ಈಗ?
ಇಲ್ಲ, ಅವ್ರ ತಲೆಯಾಗ ಬಂದೈತಿ, ಅವ್ರು ಮಾತಾಡತ್ತಾರ, ಮಾತಾಡ್ಲಿ ಬಿಡಿ.
ಅಣ್ಣ ನನಗ ಏನು ಹೇಳಕ್ ಹೋಗ್ಬೇಡಿ, ನಾನು ಪಾರ್ಕ್ ಎಷ್ಟು ಬರ್ತಲೆ ಅಷ್ಟು ನಾನು ಕೊಟ್ಬಿಡು.
ಯಾಕೆ ತಲೆಯಾಗ ತಗೊಂಡಿಪ್ಪ? ಗೌಡ್ರು ಶಂಬರ್ ಎಕರೆ ಆಸ್ತಿ ಕೊಟ್ಟ ನಮ್ ನೀಟ್ ಇದ್ದಿದ್ದು ಇಟ್ಟು ಬೆಳೆಸಿ ದೊಡ್ಡವ್ರು ಮಾಡ್ಯಾರ. ಅಂತದ್ರಾಗ ಆ ಕೊಟ್ಟ ಆಸ್ತಿ ಒಳಗ ಪಾಲ ಮಾಡೋದ ತಮ್ಮ ಬ್ಯಾಡ ತಮ್ಮ. ಕೊಟ್ಟು ಆಸ್ತಿ ನೀವ ಇಬ್ಬರು ಇಟ್ಕೊಂಡು ಸಂತೋಷ ಆಗಿರಿ. ನಾನು ನನ್ನ ಮಗಳು ನನ್ನ ಹೆಂಡತಿ ಎಲ್ಲೇರೆ ಹೋಗಿ ನಾವು ಮಾಡ್ಕೊಂಡಿರ್ತೇವೆ.
ಆಯ್ತಾ ಲಕ್ಷ್ಮಣ, ಒಟ್ಟು ಆಸ್ತಿ ನೀನ ಇಟ್ಕೋ, ನಮ್ಗೇನು ಬೇಡ. ನಾ ಇಬ್ರು ಗಂಡ ಹೆಂಡತಿ ಹೊರಗೆ ಹೋಗಿ ಎಲ್ಲರ ಒಂದು ಗುಡ್ಸ ಮಾಡ್ಕೊಂಡು ಬಾಳೆ ಮಾಡ್ಕೊಂತಿರ್ತೀವಿ ರೀ.
ಮನ್ಯಾಗೇನ್ ಕಿರಿಕಿರಿ ಹೋತಪ್ಪ, ಇನ್ನೇನ್ ಆರಾಮ್ ಇರ್ಬೋದ್ ನೋಡ ರೀ.
ಹ್ಮ್
ಹೋಳ್ಗಿ ತುಪ್ಪ ಮಾಡ್ತೀನಿ ಬರ್ರಿ, ಊಟ ಮಾಡುವಂದ್ರತ.
ಓಹೋ
ಬರ್ರಿ, ಹೋಳ್ಗೆ ಮಾಡೇನಿ, ಊಟ ಮಾಡಕತ್ರ ಬರ್ರಿ
ಆಯ್ತಲ್ಲ ನಡಿ, ತಾಟ್ ಹಚ್ಚ ನಡಿ ಬಾಯ್.
ಬರ್ರಿ. ಹೋಳ್ಗಿ ತಿನ್ರಿ.
ಹ್ಮ್ ಊಟ ಹೋದ ದಿನ ಅಣ್ಣ ತಮ್ಮ ಇಬ್ರು ಕೂಡ್ಸಿ ಊಟ ಮಾಡ್ತಿದ್ದೆವು. ಅಣ್ಣ ಇಲ್ಲಕ್ಕ ನಾನು ಊಟ ಹೋಗೋದು. ಅಲ್ಲಿ ಅಣ್ಣ ಊಟ ಮಾಡ್ಯಾನೋ ಇಲ್ಲೋ ಏನು, ಮಗಳ ಒಯ್ನಿ ಅಣ್ಣ ಹೆಂಗದಾರೋ ಏನು, ನಾಳೆಲ್ಲಿ ಊಟ ಕೂತ್ ಊಟ ಹೋಗೋದು. ಏ ನೀನ್ ತಗೋ, ತೆಗೆದಿಡ ಊಟ.
ಯಾಕ್ರಿ ಊಟ ಮಾಡ್ಲಿಲ್ಲ?
ಏನು ಕೇಳ್ಬೇಡ, ಯಾಕೋ ನನ್ನ ಮನಸ್ಸು ಸರಿ ಇಲ್ಲ, ಸುಮ್ ತೆಗೆದಿಡ.
ಹ್ಮ್ ಅವಂಗ್ಯಾಂಗ್ ಶಿವ್ ಹೆತ್ತಿತ್ತು? ಅವನ್ ಮೂರ್ ಪಿಶಾಚಿಗಳು ಇದ್ದುಲ್ಲ, ಅವ್ ಹೋಗ್ಯಾವ. ಮತ್ತ ಅವ್ರನ್ನ ಬಿಟ್ಟು ಇವ್ ಹೆಂಗ್ ತಿತ್ತಾನ? ನಾ ಮಾತ್ರ ಬಿಂದಾಸ್ ರಾಣಿ ಹೆಂಗ ಅದನ್ ನೋಡ್.
ರೀ, ಇದ್ದಿದ್ದ ಆಸ್ತಿ ಎಲ್ಲ ನಿಮ್ ತಮ್ಮ ಕೊಟ್ವಿ, ಇನ್ ಮುಂದ್ ನಮ್ ಜೀವನ ರೀ.
ಜೀವನ ಕುಡ್ಸಿದ್ದೇವ್ರ ಹುಲಿನ ಮೇಯ್ಸಂಗಿಲ್ಲ, ಹ್ಯಾಂಗ ಆದಂಗ ಆಕತಿ. ಅಲ್ಲ, ನೀನು ದೊಡ್ಡ ಶ್ರೀಮಂತನ ಮಗಳು, ನಿಂದ ಒಂದ್ ಸ್ವಲ್ಪ ಚಿಂತೆ ನೋಡ್ ನನಗೆ.
ರೀ ಅಂದ್ರ ನಿಮ್ ಮಾತಿನ ಅರ್ಥ ಏನು? ನಾ ಸುಖದಾಗ ಅಷ್ಟ ಬೇಕು, ಕಷ್ಟದಾಗ ಬ್ಯಾಡ ಅಂದಂಗ ಏನು? ನೀವ್ ಏನ್ ನಿಮ್ದ ಏನ್ ಪಾಲ್ ಬರ್ತೈತಿ ಅದಾಗ ನಂದು ಇರ್ತೈತಿ. ನಾ ಅದೇನ ತಲ್ಯಾಗ ಹಾಕೊಂಡಿಲ್ಲ, ಬರ್ರಿ ಹೋಗೋಣ. ರೀ ನಾವ್ ಇಬ್ಬರ ಇದ್ರೆ ಹೆಂಗರಿ? ನನ್ ಮಗಳು ಬೇರೆ ಅದಾಳ, ಮುಂದಿನ ಜೀವನ ಹೆಂಗ್ರಿ?
ಹಂಗ ಮಾಡ್ತಾಳ ಮಾಡ್ತಾಳ ಆಕಿ ಮಡ್ಡಿ ಅಲ್ಲವ. ನಡಿ, ಅಲ್ಲಿ ನಮ್ ದೋಸ್ತಂದು ಒಂದು ಗುಡ್ಸ್ಲೈತಿ, ಅದೇ ಗುಡ್ಸಲ್ದಾಗ ಜೀವನಗಳಿನ.
ಹಾ ಸರಿ ಆಯ್ತ್ ಹೇಳ್ರಿ.
ಈಗ ಇಲ್ಲೈತಿ ನಡಿ. ನಡ್ರಿ ಒಳಗ್. ಈ ಕ್ವಶನ್ ತಗೋ ತಂಗಿ. ಹಾ, ತೊಗೊಂಬರ್ತೀನಿ ಹೊರ ನಾನು ತೊಗೊಂಬರ್ತೀನಿ.
ಅವ್ವ ಅವ್ವ ಹೊಟ್ಟೆ ಹಸ್ತೈತಿ, ಊಟಕ್ಕೆ ಹಾಕು.
ನಿಮ್ಮ ಅಪ್ಪಗ ಹೊರ ಕಳ್ಸಿ ನಾವು ಸಂತಿ ತಗೊಂಬಾ ಅಂತಂದ ತಂದ್ ಬಕ ನಿಂಗ್ ಮಾಡ್ಕೊಡ್ತೀನಂತ. ನೀ ಒಂದ್ ಐದ್ ನಿಮಿಷ ಮಾಡ್ಕೊ. ದೇವ್ರ ಎಂತ ಪರಿಸ್ಥಿತಿ ತಂದಿಟ್ಟಪ್ಪ. ನನ್ ಮಗಳು ಹಸುವ ತಂದು ಅಳಾಕತೈತಿ. ಇಂಥ ಪರಿಸ್ಥಿತಿ ಯಾರಿಗೆ ಬರ್ಬಾರ್ದು. ಅಮ್ಮು ಹೇಳು, ಏನಾರ ಮಾಡ್ದಂತ. ನಿಮ್ಮಪ್ಪ ಬರೋ ಟೈಮ್ ಆಯ್ತು, ಸ್ವಲ್ಪ ಏನಾರ ಅಡಿಗೆ ಇದು ಮಾಡ್ತೀನಿ.
ಹೊಟ್ಟೆ ಹಸ್ತೈತಿ, ಸಣ್ಣ ಅಪ್ಪನ್ ಊಟ ಮಾಡುವ.
ಅಮ್ಮು ಅಮ್ಮು ಎಲ್ಲಿ ಹೋದಳಕಿ? ಇಲ್ಲೇ ಇರೋತಂದ ಹೇಳಿದ್ನಲ್ಲ. ಏನ್ ಹುಡುಗಿ ಒಂದ್ ಜಾಗದಾಗ ಸುಮ್ ಕುಂದ್ರಂಗಿಲ್ಲ ನೋಡು. ಅಮ್ಮು
ಈಗ ನೆಮ್ಮದಿದಿಂದ ಊಟ ಮಾಡತ್ತೇನ್ ನೋಡ್.
ಅವ್ವ ಅವ್ವ ಹೊಟ್ಟೆ ಹಸ್ತೈತಿ, ಊಟಕ್ಕೆ ಹಾಕು.
ಯಾ ಹೋಗಿರತ ನೆಮ್ಮದಿದಿಂದ ಊಟ ಮಾಡತನು, ಮತ್ ಬಾಂದಿವ ನೀ?
ಅವ್ವ ಅವ್ವ ಹೊಟ್ಟೆ ಹಸ್ತೈತಿ, ಒಂದ್ ಸ್ವಲ್ಪ ಊಟಕ್ಕೆ ಕೊಡ್ಲವ್ವ.
ಊಟ ಇಲ್ಲ ಏನಿಲ್ಲ, ಹೋಗ್ ನಿಮ್ ಮನಿಗೆ.
ಅಲ್ವಾ, ಆ ಕೂಸಿಗೆ ಒಂದ್ ತುತ್ತು ಅನ್ನ ಕೊಟ್ಟಿದ್ರೆ ಏನ್ ಹೊಕ್ಕಿತ್ ನಿನಗ? ನನ್ ಮಗಳು ಆದ್ರ ಅಷ್ಟ, ನಿನ್ ಮಗಳು ಆದ್ರ ಅಷ್ಟ. ಗೊತ್ತಾಗಲ್ಲ ಸೊ ಒಂದ್ ತುತ್ತು ಅನ್ನ ಕೊಡ್ಬೇಕನ್ನೋದು.
ಅಯ್ಯಯ್ಯ, ಇಲ್ಲೇನ್ ದುಡದ್ ಇಟ್ಟಿರನ ಮ್ಯಾಗಿನ್ ಬರ್ತೈತನ ಅದ ಹಂಗ ಹಾಕ್ಲಾಕ.
ಅದ್ ರೀತಿ ನನಗ್ ಮಾಡ, ನನ್ ಮಗಳಿಗೆ ಅಲ್ಲ. ನಾಳೆ ನಿನಗೂ ಮಕ್ಳ ಅಕ್ಕಾವ, ಅವಾಗ ಗೊತ್ತಾಕೈತಿ ನಿನಗ ಮಕ್ಳ ಬೆಲೆ ಏನು ಅನ್ನೋದು.
ಅಯ್ಯ ಹೋರೇನ, ನೀವೇನ್ ಇಲ್ಲೇನ್ ದುಡದ್ ಇಟ್ಟಿಲ್ಲ, ಏನ್ರ ಮಾಡ್ಕೊಂಡ್ ತಿನ್ನೋ ಹೋರಿ ಅಲ್ಲೇ ನಿಮ್ ಮನ್ಯಾಗ.
ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಜನ್ಮ ಪಾಪಿ.
ಅಮ್ಮು ಈ ಕಡೆ ಯಾಕ್ ಬರಾಕ್ ಹೋಗಿದ್ದಿ? ನಿನಗ ಅಲ್ಲೇ ಕೂಡ ತಂದಿದ್ನಿಲ್ಲ.
ಅವ್ವ ಅವ್ವ ಅಳಬೇಡ, ಈ ಕಡೆ ಯಾವತ್ತೂ ಬರುದಿಲ್ಲ.
ಆ ಆ.